ನಮಸ್ಕಾರ. ಈ ರಾಶಿಯವರಿಗೆ ಉದ್ಯೋಗದಲ್ಲಿ ಸದಾ ಕಿರಿಕಿರಿಗಳಂತೂ ಇದ್ದೇ ಇರುತ್ತೆ. ಉದ್ಯೋಗದ ಚಿಂತೆ ಮಾಡ್ತಾನೆ ಇರ್ತಾರೆ ಇವರು. ಯಾಕೆಂದರೆ ಜಾಬ್ ಏನಾಗ್ಬಿಡುತ್ತೋ ಅನ್ನೋ ಒಂದು ಚಿಂತೆಗಳು, ಆತಂಕ, ಭಯ ಜಾಸ್ತಿ. ಈ ಎಸ್ಪೆಷಲಿ ಈ ರಾಶಿಯವರಿಗೆ ಖಂಡಿತವಾಗ್ಲೂ ಒಂದು 100ಕ್ಕೆ 70% ಅಂತೂ ಈ ರಾಶಿಯವರಿಗೆ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಯಾವ ರಾಶಿಯವರು ಗೊತ್ತಾ? ವಿಡಿಯೋ ಪೂರ್ತಿ ನೋಡಿ, ಹೇಳ್ತಾ ಹೋಗ್ತೀನಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈ ರಾಶಿಯವರಿಗೆ ಉದ್ಯೋಗದಲ್ಲಿ ಕಿರಿಕಿರಿ ಕಿರಿಕಿರಿ ಕಿರಿ ಹೈಯರ್ ಅಥಾರಿಟಿಯಿಂದ ಬರ್ತಾನೆ ಇರುತ್ತೆ, ಇವ್ರ ಕೊಲೀಗ್ಸುಗಳಿಂದ ಬರ್ತಾನೆ ಇರುತ್ತೆ. ವರ್ಕ್ ಪ್ರೆಷರು, ಟೆನ್ಷನ್ ಅಂತೂ ಇವರಿಗೆ ಇದ್ದೇ ಇರುತ್ತೆ. ಏನೋ CL ಹಾಕಕ್ಕೆ ಹೋಗ್ತಾರೆ, ಕ್ಯಾಶುಯಲ್ ಲೀವ್ CL ಹಾಕೋ ಟೈಮಲ್ಲಿ ಏನೋ ಒಂದು ಅಡ್ಡಿ ಆತಂಕ, ವರ್ಕು ಕಂಪ್ಲೀಟ್ ಆಗ್ತಿದ್ದಂಗೆ ಇನ್ನೊಂದು ವರ್ಕು ರೆಡಿ ಇರುತ್ತೆ. ಒಟ್ಟು ಇವರು ಜಾಬಲ್ಲಿ ಸೊಫಿಸ್ಟಿಕೇಟೆಡ್ ಫೆಸಿಲಿಟಿ ಕೇಳ್ತಾರೆ, ಬಟ್ ಇವರಿಗೆ ಆ ಸೊಫಿಸ್ಟಿಕೇಟೆಡ್ ಫೆಸಿಲಿಟಿಗಳು ಸಿಗಲ್ಲ. ಏನಾದರೂ ಕೊಲೀಗ್ಸುಗಳೇ ಶತ್ರುಗಳಾಗೋದು, ಹೈಯರ್ ಅಥಾರಿಟಿಯಿಂದ ವರ್ಕ್ ಪ್ರೆಷರ್ ಬರೋದು, ಟೆನ್ಷನ್ಸುಗಳು ಸ್ವಲ್ಪ ಜಾಸ್ತಿ ಇರುತ್ತೆ. ಕೆಲಸ ಬಿಟ್ಟು ಇನ್ನೊಂದು ಕೆಲಸ ಮಾಡೋಣ, ಈ ಜಾಬ್ ಬಿಟ್ಟು ಇನ್ನೊಂದು ಜಾಬ್ಗೆ ಹೋಗೋದು, ಬೇರೆ ಜಾಬ್ ಏನಾನ ಹುಡುಕಿದ್ರೆ ಏನಾದರೂ ಸಿಗುತ್ತಾ, ನೆಕ್ಸ್ಟು ನೋಡೋಣ, ಒಳ್ಳೆಯ ಅವಕಾಶ ಬಂದರೆ ಇದನ್ನು ಬಿಟ್ಬಿಟ್ಟು ಇನ್ನೊಂದು ಜಾಬಿಗೆ ಹೋಗ್ಬಿಡ್ತೀನಿ ಅಂತ ನೀವು ಸದಾ ಮೈಂಡ್ ಸೆಟ್ ಮಾಡ್ಕೊಂತಿರ್ತೀರ. 100ಕ್ಕೆ 70% ಆಫ್ the peoples especially ಇದೇ ರಾಶಿಯವರೇ ಆಗಿರ್ತಾರೆ. ಯಾಕೆಂದರೆ ನೀವೆಲ್ಲ ಫೈರ್ ರಾಶಿಗಳು, ಬೆಂಕಿಯಂಥ ರಾಶಿಗಳು. ಯಾವ್ಯಾವ ರಾಶಿಯವರು ಗೊತ್ತಾ? ಈ ಮೇಷ ರಾಶಿಯವರು, ಈ ಸಿಂಹ ರಾಶಿಯವರು, ಈ ಧನಸ್ಸು ರಾಶಿಯವರು, ಈ ಮತ್ತೆ ಈ ತುಲಾ, ಮತ್ತು ಈ ವಾಯುತತ್ವ ರಾಶಿಯವರು ತುಲಾ ರಾಶಿಯವರು ಒಂದು ಬರ್ತಾರೆ, ಈ ಪೃಥ್ವಿ ತತ್ವ ರಾಶಿಯವರು ಈ ಮಕರ ರಾಶಿನವರು ಬರ್ತಾರೆ. ಈ ಎಸ್ಪೆಷಲಿ ಈ ರಾಶಿಯವರಿಗೆ ಅದೇನೋ ಒಂದು ಚಿಂತೆಗಳು ಕಾಡ್ತಾನೆ ಇರುತ್ತೆ ನಿಮಗೆ. ಆ ಉದ್ಯೋಗದಲ್ಲಿ ಏನಾದರೂ ಒಂದು ಕಿರಿಕಿರಿಗಳು, ಏನಾದರೂ ಒಂದುಗಳು ಅಡ್ಡಿ ಹಂತಗಳು, ಏನಾದರೂ ಒಂದು ತೊಂದರೆಗಳು, ಅಲ್ಲೇನೋ ವರ್ಕ್ ಮಾಡ್ಕೊಂಡು ಹೋಗ್ತಿರ್ತೀರ, ನಿಮಗಿಷ್ಟ ಆಗಲ್ಲ, ಜಾಬಲ್ಲಿ ಪ್ರಾಬ್ಲಮ್ಸ್ ಆಗಿಬಿಡುತ್ತೆ, ಟೆನ್ಷನ್ ಆಗುತ್ತೆ. ಜಾಬ್ ಏನಪ್ಪ ಮುಂದೆ ಇಲ್ಲ, ಸ್ಯಾಲ್ರಿಗಳೇ ಸರಿಯಾಗಿ ಸಿಗೋದಿಲ್ಲ, ಸ್ಯಾಲ್ರಿಗಳೇ ಕೊಡಲ್ಲ, ಇಲ್ಲ ಸ್ಯಾಲ್ರಿಗಳು ಕೊಟ್ಟರು ಇಷ್ಟ ಆಗಲ್ಲ, ಅಲ್ಲಿ ಆ ವರ್ಕ್ ಪ್ರೆಷರಿಗೆ ಬಿಟ್ಟು ಬೇರೆ ಕೆಲಸ ಮಾಡೋಣ ಅಂತೀರ. ಈ ಒಂದೆಲ್ಲ ರಿಲೇಟೆಡ್ಸು ಎಸ್ಪೆಷಲಿ ಈ ರಾಶಿಯವರಿಗೆ ಖಂಡಿತವಾಗ್ಲೂ 100ಕ್ಕೆ 70% ಆಫ್ the ಪೀಪಲ್ಸ್ಗೆ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಯಾಕೆಂದರೆ ಅವ್ರಿಗೆ ಯಾವುದೇ ಗ್ರಹದ ದಶಾಭುಕ್ತಿ ನಡೀತಿರಲಿ, ದಶಾಭುಕ್ತಿಗಳಲ್ಲಿ 5ನೇ ಮನೆ ಆಪ್ರೇಟ್ ಆಗಿರುತ್ತೆ, 3ನೇ ಮನೆ ಆಪ್ರೇಟ್ ಆಗಿರುತ್ತೆ, 8ನೇ ಮನೆ 12ನೇ ಮನೆ ಆಪ್ರೇಟ್ ಆಗಿರುತ್ತೆ, 4ನೇ ಮನೆ ಆಪ್ರೇಟ್ ಆಗಿರುತ್ತೆ.
ಈ ಮನೆಗಳೆಲ್ಲ ದಶಾಭುಕ್ತಿಗಳಲ್ಲಿ ಬಂದಾಗ ಜಾಬು ಉದ್ಯೋಗದಲ್ಲಿ, ಯಾವುದೇ ಉದ್ಯೋಗದಲ್ಲಿರ್ರಿ ನೀವು, ಗೌರ್ನಮೆಂಟ್ ಜಾಬನ್ನೆಲ್ಲ ಇರ್ರಿ, ಸೆಂಟ್ರಲ್ ಗೌರ್ಮೆಂಟ್ ಜಾಬಲ್ಲನ್ನ ಇರಲಿ, ಸ್ಟೇಟ್ ಗೌರ್ಮೆಂಟಲ್ಲನ್ನ ಇರಲಿ, ಪ್ರೈವೇಟ್ ಫ್ಯಾಕ್ಟ್ರಿಗಳನ್ನು ಇರಲಿ, ಪ್ರೈವೇಟ್ ಖಾಸಗಿ ಉದ್ಯೋಗಗಳಲ್ಲಿ, ಯಾವುದೇ ಉದ್ಯೋಗಗಳಲ್ಲಿರಲಿ, ಇದು ಒಂದು ನಿಮಗೆ ಕಿರಿಕಿರಿಗಳು ಅನ್ಸೋದು, ಸದಾ ಕಿರಿಕಿರಿಗಳು, ಸದಾ ಚಿಂತೆ, ಈ ಡಿಸ್ಟರ್ಬೆನ್ಸ್ಗಳು, ಎನಿಮೀಸ್ ಆಗೋದು, ಶತ್ರುಗಳಾಗೋದು, ಇಲ್ಲ ವರ್ಕ್ ಪ್ರೆಷರ್ ಬರೋದು, ಟೆನ್ಷನ್ನು, ಉದ್ಯೋಗದ ಬಗ್ಗೆ ಸದಾ ಖಂಡಿತವಾಗ್ಲೂ ಚಿಂತೆ ಮಾಡ್ತಾನೆ ಇರ್ತಾರೆ ಈ ರಾಶಿಯವರು ಖಂಡಿತವಾಗ್ಲೂ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.